ಬೆಲ್ಜಿಯಂ
ಬೆಲ್ಜಿಯಂ ನಂಗೆ ಎಲ್ಲ ಐಸ್ ಕ್ರೀಮ್ಸು ಇಷ್ಟ ಆಕ್ಚುಲಿ.
ಈಗ ನನ್ನ ಫೇವ್ರೇಟ್ ಐಸ್ ಕ್ರೀಮ್ ಟೇಸ್ಟ್ ಮಾಡಿ ಹೇಳ್ಬೇಕು.
Belgian chocolate. ಹಾ, ಯಾ,
Belgium chocolate.
Belgian chocolate, ಯಾ. ಹೆಣ್ಮಕ್ಳಿಗಂದ್ರೆ ಐಸ್ ಕ್ರೀಮ್ ನೋಡಿ, ಐಸ್ ಕ್ರೀಮ್ ಕಲರ್ದೆ ಸ್ಯಾರಿ ಹಾಕೊಂಡ್ ಬಂದಿರಲ್ಲ ಇವಾಗ.
Favourite ice cream taste ಮಾಡ್ಬಿಟ್ಟು ನಮ್ಮ ಸರ್ಗೆ ಆಲ್ the best ಹೇಳ್ಬೇಕು, ಹೇಗಿದೆ?
Thank you, ಇಷ್ಟೊಂದು ಕೊಟ್ರಿ. Yes, this is my all time flavour ಅಂತಾನೆ ಹೇಳ್ಬೋದು ice cream. Wow, it's so amazing. ತುಂಬಾ ಚೆನ್ನಾಗಿದೆ. It's very fresh, very nice, ಚೆನ್ನಾಗಿದೆ. ಲೈಕ್ BASKIN-ROBBINS ಅಂದ್ರೆ ಫೇಮಸ್, ಎಂಟೈರ್ ಕರ್ನಾಟಕಕ್ಕೆ ಗೊತ್ತು. ಅದನ್ನ ಇವ್ರು ಮಾಡ್ತಾ ಇದಾರೆ ಅಂಡ್ ತುಂಬಾ ರುಚಿಯಾಗಿದೆ. This is my favourite flavour. ಬನ್ನಿ, ಟೇಸ್ಟ್ ಮಾಡಿ. ಇನ್ನು ಏನ್ ಮಾಡ್ತಿದ್ದೀರಾ? ಬನ್ನಿ, ವಿಸಿಟ್ ಮಾಡಿ. ಶಿರಾ ಜನತೆ, ಕಮ್ ವಿಸಿಟ್ BASKIN-ROBBINS ಅಂತಾನೆ ಹೇಳ್ಬೋದು. ಅಂಡ್ ತುಂಬಾ ಒಳ್ಳೆ ಜಾಗದಲ್ಲಿ ಇದೆ. ನಿಮ್ಗೆ ಕಾರ್ ಪಾರ್ಕಿಂಗ್ ಇರ್ಬೋದು, ಬಂದ್ ಕುತ್ಕೊಳ್ಳೋದಕ್ಕೆ ಎಷ್ಟು ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ, ಎಲ್ಲ ಫ್ಲೇವರ್ ಸಿಗುತ್ತೆ. So please do come and visit. ಬರೀ ಶಿರಾ ಜನತೆ ಅಷ್ಟೇ ಅಲ್ಲ, ಎಂಟೈರ್ ಕರ್ನಾಟಕಕ್ಕೆ ಹೇಳ್ತಿದ್ದೀನಿ. Because ಇದು ಹೈವೇ, ನೀವ್ ಎಲ್ಲೇ ಹೋಗ್ಬೇಕಂದ್ರೂ ಇದೇ ರೋಡಿಂದಾನೇ ಹೋಗ್ಬೇಕು. ಸೊ ಇಲ್ಲಿ ಸ್ಟಾಪ್ ಮಾಡಿ, ನಿಮ್ಗೆ ಇಷ್ಟ ಆಗಿರುವಂತ ಫ್ಲೇವರ್ ಐಸ್ ಕ್ರೀಮ್ ನ ಟೇಸ್ಟ್ ಮಾಡಿ ಅಂಡ್ ನಿಮ್ಮ ಟ್ರಾವೆಲ್ ನ ಇನ್ನೂ ಜಾಸ್ತಿ ಎನ್ಕರೇಜಿಂಗ್ ಆಗಿ ಇಟ್ಕೊಳ್ಳಿ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ನಂದು ಇವಾಗ ನಾಲ್ಕು ಸಿನಿಮಾಗಳು ರಿಲೀಸ್ ಆಗ್ಬೇಕು. ಒಂದು ಧರ್ಮ ಕೀರ್ತಿರಾಜ್ ಜೊತೆ ಆಕ್ಟ್ ಮಾಡಿದ್ದೀನಿ ಬ್ಯಾಂಗ್ಳೂರಿಂದ ಅಂತ, ಅಂಡ್ ತೂಫಾನ್ ಅಂತ ರಿಲೀಸ್ ಮಾಡ್ತಿದ್ದಾರೆ. ಅಂಡ್ ಇನ್ನೊಂದು ಲವ್ you Sahara, ಹಾಗೆ ವೈರಸ್ ಯಾಕೆ ಹೋಗ್ಬೇಕು ಅವರು ನಾನು. ಅದು ನಾಲ್ಕು ಸಿನಿಮಾಗಳು ರೆಡಿ ಟು ರಿಲೀಸ್. ಸೊ ಅದು ಪ್ರಮೋಷನ್ ಮುಂದೆ ಓಡಾಡ್ಬೇಕು. ಈಗ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಬರ್ತಾ ಇದೆ, ನೋಡ್ಬಿಟ್ಟು ಚೂಸ್ ತುಂಬಾ ಚೂಸಿಂದ.
ಶಾರ್ಟ್ ಪೀರಿಯಡ್ ಅಲ್ಲಿ ಬಹಳಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದೀರಾ. ಆ, ಈಗ ನೆಕ್ಸ್ಟ್ ಅವರು ನಿರೀಕ್ಷೆ ಇರ್ತಾರೆ, ಏನ್ ಮಾಡ್ತಾರೆ ಇವರು?
ಆಕ್ಚುಲಿ ಅದಕ್ಕೆ ಒಂದು ಬ್ಲೆಸ್ಡ್ ಅಂತ ಹೇಳ್ಬೋದು. ಎಲ್ಲ ಒಂದು ನೆಗೆಟಿವ್ ಕಾಮೆಂಟ್ಸ್ ಇರುತ್ತೆ, ತುಂಬಾ ಪಾಸಿಟಿವ್ ಆಗಿ ಆಚೆ ಬಂದ್ರೆ ಬಿಗ್ ಬಾಸ್ ಮನೆಯಿಂದ. And almost entire Karnataka, corner corner of Karnataka ಎಲ್ಲೇ ಹೋಗಿ ತುಂಬಾ ಪ್ರೀತಿ ಕೊಡ್ತಾರೆ, ತುಂಬಾ ಪ್ರೀತಿಸ್ತಾರೆ ಅಂಡ್ ತುಂಬಾ ಇಷ್ಟ ಪಡ್ತಾರೆ. ಅದನ್ನ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಆ, ಅದಕ್ಕಿಂತ ಇನ್ನೇನ್ ಬೇಕು ಜೀವನದಲ್ಲಿ?
ಬಿಗ್ ಬಾಸ್ ಮನೇಲಿ ಇದ್ದಾಗ ಯಾವ್ದಾದ್ರು ಒಂದು ಒಳ್ಳೆ ಘಟನೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಅಲ್ಲಿ ಪ್ರತಿಯೊಂದು ದಿನನೂ ಒಳ್ಳೆ ಘಟ್ ದಿನಗಳೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ it's adventure, ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ನಿಮ್ಗೆ ಎಲ್ಲೂ ಮಾಡಕ್ ಸಾಧ್ಯ ಆಗದೆ ಇರುವಂತದ್ದು. ಯಾಕಂದ್ರೆ ಫೋನ್ ಇರಲ್ಲ, ಫ್ಯಾಮಿಲಿ ಇರಲ್ಲ, ಫ್ರೆಂಡ್ಸ್ ಇರಲ್ಲ. ಅಂಡ್ ನಿಮ್ ನೀವ್ ಏನ್ ಮಾಡ್ತೀರಾ ಅಂಡ್ ನಿಮ್ ಕಾಲ್ ಮೇಲೆ ನಿಮ್ಗೆ ತುಂಬಾ ಡಿಸಿಷನ್ ನ ಸ್ವಂತವಾಗಿ ತಗೋತಿರ್ಬೇಕಾಗುತ್ತೆ. ಇಲ್ಲಿ ಆದ್ರೆ ಅಟ್ಲೀಸ್ಟ್ ನಮ್ಗೆ ಸಜೆಷನ್ ಕೊಡಕ್ಕೆ ಪೇರೆಂಟ್ಸ್ ಇರ್ತಾರೆ, ಬೆಸ್ಟ್ ಫ್ರೆಂಡ್ಸ್ ಇರ್ತಾರೆ. ಬಟ್ ಆ ಮನೆಯಲ್ಲಿ ನಾವ್ ಏನೇ ತಗೊಂಡು ಸ್ವಂತ ಡಿಸಿಷನ್ ತಗೋಬೇಕು ಅಂಡ್ ತುಂಬಾ ಕಲಿಯೋದಿದೆ. ಅದೊಂದು ಅಡ್ವೆಂಚರ್ ಅಂತ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಯಾರು ಇಲ್ಲದೆ ಇರೋ ಒಂದು ಪ್ರಪಂಚದಲ್ಲಿ ನಮ್ಮನ್ನ ನಾವು ಹೆಂಗ್ ಸರ್ವೈವ್ ಮಾಡ್ತೀವಿ ಅನ್ನೋದೇ ಒಂದು.
ಬಿಗ್ ಬಾಸ್ ಇಂದ ಏನ್ ಕಲ್ತ್ರಿ?
ಏನು ಅನ್ಸ್ತು?
ಬಿಗ್ ಬಾಸ್ ಇಂದ ಕಲ್ತಿರೋದ್ರಿಂದ ತುಂಬಾ ತಾಳ್ಮೆ, ಅಂದ್ರೆ ಎಷ್ಟೇ ನೆಗೆಟಿವ್ಸ್ ಬಂದ್ರು ಅದನ್ನ ಓವರ್ಕಮ್ ಮಾಡೋದು ಹೇಗೆ ಅಂತ. ಯಾಕಂದ್ರೆ ಆ, ನಿಮಗೆ ಗೊತ್ತಿರುತ್ತೆ, ನೆಗೆಟಿವ್ ಕಾಮೆಂಟ್ಸ್ ಹಾಕೊಂಡಿರ್ತಾರೆ. ಅಂಡ್ ಅಲ್ಲಿ ಹೆಂಗೆ ಅಂದ್ರೆ ತುಂಬಾ ಹತ್ತು ವರ್ಷ, ಅಂದ್ರೆ ಒಂದು ವರ್ಷದಲ್ಲಿ ನಡೆಯುವಂತ ಘಟನೆಗಳು ಒಂದೊಂದು ದಿನಕ್ಕೆ ನಡೀತಾ ಇರುತ್ತೆ. ಆ ಒಂದು ಘಟನೆಗಳನ್ನ ಎದುರಿಸೋದು ಹೆಂಗೆ? ಯಾಕಂದ್ರೆ ತುಂಬಾ ಸಿಚುಯೇಷನ್ಸ್ ಲೈಫ್ ತುಂಬಾ ಡಿಫಿಕಲ್ಟೀಸ್ ಬರುತ್ತೆ. ನಮ್ಮನ್ನ ನಾವು ಅನ್ನೆಸೆಸರಿ ಬ್ಲೇಮ್ ಮಾಡ್ತಿರ್ಬೇಕಾದ್ರೆ ನಾವು ಹೆಂಗ್ ಓವರ್ಕಮ್ ಮಾಡ್ತೀವಿ, ಹೆಂಗೆ ಡಿಸಿಷನ್ಸ್ ತಗೊಂತೀವಿ, ಅದಕ್ಕೆ ನಾವು ಕುಗ್ಗದೆ ಹೆಂಗೆ ಇನ್ನು ಸ್ಟ್ರಾಂಗ್ ಆಗ್ತೀವಿ ಅನ್ನೋದು ಆ ಬಿಗ್ ಬಾಸ್. ಆ, ನಾ- ತುಮಕೂರಿನ ಶಿರಾ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಶುಭಾಶಯಗಳು. ಯುಗಾದಿ ನಿಮ್ಗೆ ಆರೋಗ್ಯ, ಸಂತೋಷ, ಆಸ್ತಿ, ಐಶ್ವರ್ಯ ಎಲ್ಲಾನು ತಂದ್ಕೊಳ್ಳಿ. ಮೇನ್ಲಿ ತುಂಬಾ ಖುಷಿ, ನೆಮ್ಮದಿನ ತಂದ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಯುಗಾದಿ ಹಬ್ಬದ ಹಾಗೆ ಹೊಸ ವರ್ಷದ ಶುಭಾಶಯಗಳು. ಆ, ಹಾಗೂ BASKIN-ROBBINS ಓಪನ್ ಮಾಡಿದ್ದಾರೆ, ಇವರಿಂದನೂ ಕೂಡ ಆ, ನಿಮ್ಮೆಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲ ವಿಶಸ್ ಅವ್ರಿಗೂ ಬೇಕು. ದಯವಿಟ್ಟು ಬನ್ನಿ, ಸ್ಟೋರ್ಸ್ ವಿಸಿಟ್ ಮಾಡಿ, ಅವ್ರಿಗೂ ನಿಮ್ಮ ಬ್ಲೆಸ್ಸಿಂಗ್ಸ್ ಬೇಕು. So thank you so much.